ಎಷ್ಟೇ ಕೋಪತಾಪ ಇದ್ರೂ ಸಜ್ಜನರ ಮನಸ್ಸು ಹೇಗೆ ಅಂದ್ರೆ, ಅವನಲ್ಲಿ ಗುಣ ಇದೆ ಅಂತಾದ್ರೆ ಅವನ ಶತ್ರು ಆದರೂ ಹ್ಯಾಟ್ಸ್ ಆಫ್ ಅಂತಾರಂತೆ. ಸಜ್ಜನರ ಲಕ್ಷಣ. ನನಗೆ ಅವನು ತುಂಬಾ ಅಯೋಗ್ಯ ಬೇಡ, ಶತ್ರು, ಆದ್ರೆ ಅವನಲ್ಲಿ ಒಳ್ಳೆ ಗುಣ ಇದೆಯಾ, ಅವನು ಯಾರಾದರೂ ಆಗ್ಲಿ ರೀ, ನನಗೆ ಅವನನ್ನು ಕಂಡ್ರಾಗಲ್ಲ, ಅವರಪ್ಪ ಮೋಸ ಮಾಡ್ಯಾರೆ, ಅದೆಲ್ಲ ಇರಲಿ, ಆದ್ರೆ ಆ ಹುಡುಗ ಇದಾನಲ್ಲ, ಆ ತಂದೆ ತಾಯಿ ಸೇವೆ ಮಾಡೋದ್ರಲ್ಲಿ ಅವನು ಫಸ್ಟ್, ಅವನು ಏನಾದರೂ ಆಗಲಿ. ಗುಣ ಇದ್ದಲ್ಲಿ ಸಜ್ಜನರು ಮಾತ್ಸರ್ಯ ಮಾಡೋದಿಲ್ಲ ಅಂತ ಮಾಡಬಾರದು. Whoever it is. ಈ ಒಂದು ಫಾರ್ಮುಲಾನ ನಮ್ಮ ಜೀವನದಲ್ಲಿ ಅಪ್ಲೈ ಮಾಡಿಕೊಂಡ್ರೆ ನಿಜವಾಗಲೂ ಎಸ್ಪೆಷಲಿ ಮಾಧ್ವರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಇದೆ. ನಮಗೆ ಹೃದಯ ವೈಶಾಲ್ಯತೆ ಅನೇಕ ಜನಕ್ಕೆ ಇದೆ, ಇಲ್ಲ ಅಂತಲ್ಲ, ನಾವಿನ್ನೂ ಬೆಳೆಸ್ಕೋಬೇಕಾಗಿದೆ. ನಾವು ತುಂಬ ಚಿಕ್ಕ ದೃಷ್ಟಿಯಲ್ಲಿ ನೋಡ್ತೀವಿ, ಅವನೊಬ್ಬ ಮನುಷ್ಯ, ಅವನೊಬ್ಬ ಯೋಗ್ಯ, ಈ ದೃಷ್ಟಿಯಲ್ಲಿ ಹೋಗೋದು ಬಿಟ್ಟು ಅವನು ಯಾರು, ಅವನು ಮಾಧ್ವ, ಘಟ್ಟದ ಕೆಳಗಿನವನೋ ಘಟ್ಟದ ಮೇಲ್ನವನು, ಘಟ್ಟದ ಮೇಲೆ ಆದರೆ ಯಾವ ಮಠ, ಅವನು ರಾಯರ ಮಠನೋ ವ್ಯಾಸರಾಜ ಮಠನೋ ಉತ್ತರಾದಿ ಮಠನೋ ಶ್ರೀಪಾದರಾಜ ಮಠವೋ ತಂಬಳ್ಳಿ ಮಠವೋ, ಆ ಮಠಕ್ಕೆ ಅವನು ಎಷ್ಟು ಹತ್ತಿರ ಇದ್ದಾನೆ, ಅವನು ಸ್ವಾಮಿಗಳಿಗೆ ಗೊತ್ತೋ ಅಥವಾ ಸ್ವಾಮಿಗಳೇ ಅವನಿಗೆ ಗೊತ್ತೋ, ಅವನಲ್ಲಿ ಯೋಗ್ಯವಾದ ಅಂಶ ಇದೆ, ಅವನೊಬ್ಬ ಒಳ್ಳೆ ನಾಲ್ಕು ಜನ. ಈಗ ಇದು ಪ್ರಾಯ ಡಾಕ್ಟರ್ ಹತ್ರ ಈ ನಿಯಮ ಇಟ್ಕೊಂಡಿಲ್ಲ ಪುಣ್ಯಕ್ಕಿನ್ನು. ನಾವು ಹಾರ್ಟ್ ಆಪರೇಷನ್ ಆದಾಗ ಯಾವುದೋ ಒಬ್ಬ ಮಾಧ್ವ, ಡಾಕ್ಟ್ರೇ ನೀವು ಯಾವ ಮಠ, ನೀವು ಉಳಿದ್ರೆ ಆಮೇಲೆ ಮಠ ಹೇಳ್ತೀನಿ ಯಾವ ಮಠದಲ್ಲಿ, ಇಲ್ಲ ಅಂದ್ರೆ ನೀ ಯಾವ ಮಠ ಹೇಳ್ತೀಯೋ ಅಲ್ಲೇ ವೈಕುಂಠ ಸಮಾರಾಧನೆ ಮಾಡ್ತೀವಿ ಅಂತ. ಜಗತ್ತು ಎಲ್ಲೋ ಹೊರಟಿದೆ. ಇರುವ ಸಂಖ್ಯೆಯೇ ಬ್ರಾಹ್ಮಣರದು ಕಮ್ಮಿ, ಅದರಲ್ಲಿ ಬ್ರಾಹ್ಮಣರದು ಅವರ ಬುದ್ಧಿವಂತಿಕೆಗೆ ಈ ದೇಶದಕ್ಕಿಂತ ಬೇರೆ ದೇಶದಲ್ಲೇ ಅವರಿಗೆಲ್ಲ ಅಧ್ಯಯನಕ್ಕೆ ಅನುಕೂಲ, ಹುಟ್ಟೋ ಮಕ್ಕಳೆಲ್ಲ ಅಲ್ಲೇ ಹುಟ್ಟುತ್ತಾ ಇದೆ, ಅಲ್ಲಿ ಸಿಟಿಸನ್ನೇ ಆಗಿರತ್ವೆ. ಇರೋರೇ ಕಮ್ಮಿ, ಇದ್ದೋರಲ್ಲೂ ದ್ವೇಷ ಅಸೂಯೆ ಇದು ಬೆಳೀತಾ ಹೋದರೆ ನಾವು ಉದ್ಧಾರ ಆಗುವ ಬಗೆ ಹೇಗೆ? ಇರುವ ಗುಣವನ್ನ ಯಾರಾದರೂ ಶತ್ರು ಆದರೂ, ಶ್ರೀಮದಾಚಾರ್ಯರು ಇದನ್ನು ನಾನು ಅನೇಕ ಬಾರಿ ಹೇಳಿರ್ತೇನೆ, ಕರ್ಣನ ಬಗ್ಗೆ ಡೇಟಾ ಕೊಡ್ತಾ ಇದ್ದಾರೆ. ಕರ್ಣ ಕೆಟ್ಟವನು ಅನ್ನುವ ಸಂದರ್ಭ, ಕರ್ಣ ಕೆಟ್ಟವನು ಅಂತ ಹೇಳುವ ಸಂದರ್ಭದಲ್ಲೂ ಆಚಾರ್ಯರು ಕರ್ಣನಲ್ಲಿರುವ ಪಿತೃಭಕ್ತಿಯನ್ನ ರೆಕಗ್ನೈಸ್ ಮಾಡಿ ಪಿತೃಭಕ್ತಿಗೆ ಕರ್ಣ ಮಾಡಲ್ ಅಂತಾರೆ ಶ್ರೀಮದಾಚಾರ್ಯರು. ಕರ್ಣನಿಗೆ ಅಂಗದೇಶದ ರಾಜ್ಯವನ್ನ ಕೊಡಬೇಕು, ಸಿಂಹಾಸನದ ಮೇಲೆ ಕೂಡಿಸಬೇಕು. ಸಿಂಹಾಸನದ ಮೇಲೆ ಕೂಡೋ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಯೋಡೇಟಾ ಕೇಳ್ತಾರೆ, ಇಂಥವನ ಮಗ, ಇಂಥವನ ಇವನಪ್ಪ, ಇವನು. ಕರ್ಣ ನಿಮ್ಮಪ್ಪ ಯಾರು ಅಂದಾಗ ಕರ್ಣ ಅಂದ ಮುಂದೆ ಹೋಗಲಿ ಅಂತ, ಸೂತಪುತ್ರ ಅಂತ ಹೇಳ್ಕೊಳ್ಳಿಕ್ಕೆ ಸ್ವಲ್ಪ ಈಗೋ ಹರಟಾಯ್ತು.
ತನ್ನ ಮಗನಿಗೆ ರಾಜ್ಯ ಬರ್ತಾ ಇದೆ ಅಂತ ಓಡಿ ಬಂದ ಅಪ್ಪ. ಅಯ್ಯೋ ನನ್ನ ಮಗ ಇವತ್ತು ರಾಜನಾಗ್ತಾನೆ ಅಂತ. ಇವನು ದೊಡ್ಡ ಸ್ಟೇಜ್ ಮೇಲಿದ್ದಾನೆ, ಕೆಳಗೆ ಅಪ್ಪ ದೂರದಲ್ಲಿದ್ದಾನೆ. ಕರ್ಣನ ಕಣ್ಣಲ್ಲಿ ನೀರಿಳಿತು. ಇದೇ ನನ್ನ ಅಪ್ಪ ಅವತ್ತು ನನ್ನನ್ನ ಸಂಬಂಧ ಪಡದ ಮಗು ಅಂತ ನೀರಿನಲ್ಲಿ ಬಿಟ್ಟಿದ್ರೆ ಇವತ್ತು ರಾಜ ಅಲ್ಲ, ನನ್ನ ಶ್ರಾದ್ದ ಆಗ್ಲಿಕ್ಕೂ ಎಷ್ಟೋ ದಿವಸ ಆಗಿರೋದು, ಶ್ರಾದ್ದವೂ ಆಗ್ತಾ ಇರಲಿಲ್ಲ. ಅವತ್ತು ತನ್ನ ಮನೆಗೆ ತಂದರೆ ಅವನ ಹೆಂಡತಿ ಹಡೆದ ಮಗುವಿನಕ್ಕಿನ್ನ ಹೆಚ್ಚಾಗಿ ನನ್ನನ್ನ ನೋಡಿಕೊಂಡು ಯಾವ ತೊಡೆಯ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದರೆ ಹೇಸಿಗೆ ಇಲ್ಲದೆ ಬಳಂದು ಅವನನ್ನು ನಾನು ಅಪ್ಪ ಅಂತ ಹೇಳ್ಕೊಳ್ಳಿಕ್ಕೆ ನಾಚೋದು ಬೇಡ ಅಂತ ಇಳಿದು ಬಂದು ನಮಸ್ಕಾರ ಮಾಡಿ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗಿ ಇವನು ನನ್ನ ಅಪ್ಪ, ನಾನೊಬ್ಬ ಸೂತಪುತ್ರ ಅಂತ ಹೇಳ್ದ ಅಂತ. ಕರ್ಣನ ಭಕ್ತಿ ಕರ್ಣನಂತೆ ಇರಬೇಕು. ಇವತ್ತು ನಮ್ಮ ನಿಮ್ಮ ಜೀವನದಲ್ಲಿ ಕೆಲವೆಲ್ಲ ತಪ್ತೇವೆ. ತಂದೆ ಸ್ವಲ್ಪ ಹೇಗೋ ಇರ್ತಾರೆ ಅಂದ್ರೆ ಹೇಳಲಿಕ್ಕೆ ನಿಮ್ಮ ತಂದೆ ಯಾರು, ಹೋಗ್ಲಿ ಬಿಡಿ ಅವ್ರ ವಿಚಾರ ಯಾಕೆ ಈಗ ಅಂತ. ನಿಮ್ಮ ಅಪ್ಪ ಯಾರು ಅಂದ್ರೆ ಅವ್ರ ವಿಚಾರ ಯಾಕೆ ಈಗ ಅಂತ. ನೀನು ಇಟ್ಟು ದೊಡ್ಡ ವ್ಯಕ್ತಿ ಆದದ್ದೇ ಅವರಿಂದ ಮಗನೇ. ಅವರು ನಿನ್ನನ್ನು ಹಡೆದ್ರು ಅನ್ನೋದಕ್ಕೆ, ನಿನ್ನನ್ನು ಬೆಳೆಸಲಿಕ್ಕೆ, ನಿನ್ನನ್ನು ನೋಡ್ಕೊಳ್ಳಿಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟು, ಪ್ರಾಯ ಎಲ್ಲ ತಂದೆ ತಾಯಿಗಳು ತುಂಬಾ ಕಷ್ಟಪಟ್ಟಿರ್ತಾರೆ. ಅವರ ಸರ್ವಸ್ವವೂ ಮಕ್ಕಳಿಗಾಗೆ. ಯಾವುದೋ ದೇವಸ್ಥಾನವೋ ಯಾವುದೋ ಬೆಟ್ಟ ಹತ್ತೋದೋ ಮತ್ತೊಂದೋ ಏನು ಮಾಡಿದ್ರು ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಇನ್ನೇನು ಕೇಳ್ಕೊತಾರೆ. ಅವನು ಮಾಡುವ ಆಸ್ತಿಯೋ, ಅವನು ಮಾಡಿದ ಜಪವೋ, ಅವನು ಮಾಡಿದ ಯಾತ್ರೆಯೋ ಕಂಡಲ್ಲಿ ಕೇಳ್ಕೊಳ್ಳೋದು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ. ಇಂಥ ಅಪ್ಪನನ್ನ ಅಮ್ಮನನ್ನ ಅಪ್ಪ ಅಮ್ಮ ಅಂತ ಹೇಳಲಿಕ್ಕೂ ನಾಚಿಕೊಂಡ್ರೆ ಗತಿ ಏನು? ಹಾಗಾಗಿ ಗುಣಾಬ್ಧಿಲುಬ್ಧ ಸುಜನ ಪ್ರಸೀದತಿ. ಸ್ವಲ್ಪ ಹೃದಯ ವೈಶಾಲ್ಯತೆಯನ್ನು ಬೆಳೆಸ್ಕೋಬೇಕು. ಅವನೊಬ್ಬ ಯೋಗ್ಯ, ಅವನು ಯಾರಾದರೂ ಆಗಲಿ, ಅವನ ಬಾಯಿಂದ ಬಂದ ಒಳ್ಳೆಯ ವಿಷಯ, ಎಸ್, ಜೇನುತುಪ್ಪ ಜೇನಿನ ಎಂಜಲು ಬಿಡ್ತೀವ, ಪದಾರ್ಥ ಒಳ್ಳೆಯದು. ಎಂಜಲು ಅಂತ ಬಿಟ್ಟರೆ ಬಿಟ್ಕೋ ಅನ್ನತ್ತೆ ಜೇನು, ಕಚ್ಚಿಬಿಟ್ಟು ಹೋಗತ್ತೆ, ಇದು ಎಂಜಲಲ್ಲ ತಗೋಪ್ಪ ಅಂತ ಹೇಳಿ. ಹಾಗಾಗಿ ಗುಣ ಇದ್ದಲ್ಲಿ ಸಜ್ಜನರು ಮಾತ್ಸರ್ಯ ಮಾಡೋದಿಲ್ಲ. ಗುಣಕ್ಕೆ ಎಂದು ಮಾತ್ಸರ್ಯ ಇರಬಾರ್ದು, ಯಾರೇ ಆಗಲಿ ಆ ಗುಣವನ್ನು ಗ್ರಹಣ ಮಾಡುವ ಅರ್ಹತೆ ಯೋಗ್ಯತೆ ಬೇಕಂತ. ಗುಣಾಬ್ಧಿಲುಬ್ಧ ಸುಜನ ಪ್ರಸೀದತಿ.